ಎಲ್ಲ ನನ್ನ ಡೈರಿ ರೈತ ಬಾಂಧವರಿಗೆ ಡಾಕ್ಟರ್ ಸಾದತ್ ಮಾಡುವ ನಮಸ್ಕಾರಗಳು. ಸೊ ಬಿಯರ್ ವೇಸ್ಟ್ ನಮ್ಮ ಹಸುಗಳ ಆರೋಗ್ಯಕ್ಕೆ ಪೂರಕವೇ ಅಥವಾ ಮಾರಕವೇ? ಬಿಯರ್ ವೇಸ್ಟ್ ತಿನ್ನಿಸೋದ್ರಿಂದ ನಮ್ಮ ಹಸುಗಳು ಗರ್ಭ ಧರಿಸೋದಿಲ್ವೇ? ಬಿಯರ್ ವೇಸ್ಟ್ ತಿನ್ನಿಸೋದ್ರಿಂದ ನಮ್ಮ ಹಸುಗಳು ವೀಕ್ ಅಥವಾ ದುರ್ಬಲವಾಗ್ತವೆ? ಬಿಯರ್ ವೇಸ್ಟ್ ನ ಸತ್ಯ ಅಥವಾ ಮಿಥ್ಯಗಳೇನು? ಸ್ನೇಹಿತರೆ, ಅತಿಯಾದ್ರೆ ಅಮೃತ ಕೂಡ ವಿಷ ಅನ್ನೋ ಹಾಗೆ ಅತಿಯಾದ ಬಿಯರ್ ವೇಸ್ಟ್ ಸೇವನೆಯಿಂದ ನಮ್ಮ ಹಸುಗಳ ಆರೋಗ್ಯದ ಮೇಲೆ ತುಂಬಾನೇ ದುಷ್ಪರಿಣಾಮವನ್ನ ಬೀರುತ್ತೆ. ಹಾಗಾದ್ರೆ ಇವತ್ತು ಬಿಯರ್ ವೇಸ್ಟ್ ಸೇವನೆಯಿಂದ ಹಸುಗಳ ಆರೋಗ್ಯದಲ್ಲಿ ಏನೇನ್ ದುಷ್ಪರಿಣಾಮಗಳಾಗ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬಿಯರ್ ವೇಸ್ಟ್, ಮೊದಲಿಗೆ ಬಿಯರ್ ವೇಸ್ಟ್ ಅಂದ್ರೆ ಏನು? ಬಿಯರ್ ವೇಸ್ಟ್ ಅಂತ ಅಂದ್ರೆ ಬಿಯರ್ನ ಒಂದು ಉಪ ಉತ್ಪನ್ನವೇ ಬಿಯರ್ ವೇಸ್ಟ್. ಅಂದ್ರೆ ನಮ್ಮ ಮೆಕ್ಕೆಜೋಳ ಇರ್ಬೋದು, ಬಾರ್ಲಿ ಇರ್ಬೋದು ಅಥವಾ ಅಕ್ಕಿ ಇರ್ಬೋದು, ಇದನ್ನ ಫರ್ಮೆಂಟೇಶನ್ ಅಂತಕ್ಕಂಥ ಒಂದು ಪ್ರೋಸೆಸ್ ನ ಮಾಡಿ ಅದರಿಂದ ಬಿಯರ್ನ ಹೊರ ತೆಗಿತಾರೆ. ಬಿಯರ್ ತೆಗೆದ್ಮೇಲೆ ಆ ಉಳಿತಕ್ಕಂತಹ ಒಂದು ಉತ್ಪನ್ನನೇ ಈ ಬಿಯರ್ ವೇಸ್ಟ್. ಇದನ್ನ ಬ್ರೀವರಿ ವೇಸ್ಟ್ ಅಂತಾನೂ ಕರೀತಾರೆ. ಸೊ ಈ ಬಿಯರ್ ವೇಸ್ಟ್ ಅಂದ್ರೆ ಏನು? ಈ ಬಿಯರ್ ವೇಸ್ಟ್ ಅಲ್ಲಿ 15ರಿಂದ 20% ಒಣಾಂಶ ಇರುತ್ತೆ, ಮಿಕ್ಕಿದಂತಹ 80% ನೀರಿನಾಂಶ ಇರುತ್ತೆ, ಅಂದ್ರೆ ನೀರಿರುತ್ತೆ. ಸೊ ಈ ಬಿಯರ್ ವೇಸ್ಟ್ ಅಸಿಡಿಕ್. ಸೊ ಇದು ತುಂಬಾನೇ ಯಾರಿಗೂ ಗೊತ್ತಿಲ್ಲದಂತಹ ಮಾಹಿತಿ ಏನಪ್ಪಾ ಅಂದ್ರೆ ಬಿಯರ್ ವೇಸ್ಟ್ ಅಂತಕ್ಕಂಥದ್ದು ಒಂದು ಅಸಿಡಿಕ್. ಅಸಿಡಿಕ್ ಅಂದ್ರೆ ಆಸಿಡ್ಗೆ ಸಮ. ಸೊ ನಮ್ಮ ಅಸಿಟಿಕ್ ಆಸಿಡ್ ಅಂತ ನಮ್ಮಲ್ಲಿ ವಿನೆಗರ್ ಏನ್ ಸಿಗುತ್ತೆ ಅದಕ್ಕೆ ಸಮ. ಇದ್ರ pH ನೋಡ್ತಾ ಹೋದ್ರೆ 3ರಿಂದ 4.5ವರೆಗೂ ಬರುತ್ತೆ pH. ಆಮೇಲೆ ಸುಮಾರು ಜನ ರೈತರ ತಲೆಯಲ್ಲಿ ಏನಿದೆ ಅಂತಂದ್ರೆ, ನಾವು ಬಿಯರ್ ವೇಸ್ಟ್ ತಿನ್ನಿಸ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಮೆಕ್ಕೆಜೋಳ ಕೊಡೋದ್ ಬೇಡ, ಯಾಕಂದ್ರೆ ಆಲ್ರೆಡಿ ಈ ಬಿಯರ್ ವೇಸ್ಟ್ ಅಲ್ಲಿ ಮೆಕ್ಕೆಜೋಳ ಇದೆ ಅಥವಾ ಬಾರ್ಲಿ ಇದೆ, ಇದಕ್ಕೆ ಹಿಂಡಿ ಹಾಕೋಣ ಅಂತ ಅನ್ಕೊಂಡ್ರೆ ಅದು ತಪ್ಪು. ಆ ರೀತಿ ಮಾಡಬಾರ್ದು. ಅಕಸ್ಮಾತ್ ಅವ್ರು ತಿನ್ನಿಸೋರು ಅದ್ರ ಜೊತೆನೆ ಹಿಂಡಿನೇ ಹಾಕಿ ಜಾಸ್ತಿ ತಿನ್ನಿಸ್ತಾ ಇದಾರೆ ಅಂದ್ರೆ ಹಸುಗೆ ಪ್ರೋಟೀನ್ ಜಾಸ್ತಿ ಹೋಗ್ತಾ ಇದೆ, ಎನರ್ಜಿ ಆಗ್ತಾ ಇಲ್ಲ, ಹಸು ವೀಕ್ ಆಗುತ್ತೆ, ದುರ್ಬಲ ಆಗುತ್ತೆ. ಸೊ ಹಂಗಾಗಿ ಈ ಬಿಯರ್ ವೇಸ್ಟ್ ಅಂತಕ್ಕಂಥದ್ದು ಒಂದು ಪ್ರೋಟೀನ್ ನ ಉತ್ಪನ್ನ. ಇದರಲ್ಲಿ ಪ್ರೋಟೀನ್ ಇರ್ತದೆ, ಇದರಲ್ಲಿ ಸ್ಟಾರ್ಚ್ ಇರ್ಬೋದು, ಶುಗರ್ಸ್ ಇರ್ಬೋದು, ಇದು ಯಾವುದು ಇರೋದಿಲ್ಲ. ಆಮೇಲೆ ಸುಮಾರು ಜನ ರೈತರು ಇದನ್ನ ಚೀಪ್ ಆಗಿ ಸಿಗುತ್ತೆ, ಕಡಿಮೆ ದುಡ್ಡಿಗೆ ಸಿಗುತ್ತೆ ಅಂತ ಅನ್ಕೊಂಡಿದಿರಲ್ವಾ? ಸೊ ಅದ್ರ ಸತ್ಯನೂ ಸಹ ತಿಳ್ಕೊಳ್ಳೋಣ. ಮೊದಲನೇದಾಗಿ 1 kg ಬಿಯರ್ ವೇಸ್ಟ್ ರೈತ ಏನಾದ್ರೂ ಹಸುಗ್ ಕೊಡ್ತಾ ಇದ್ದಾನಂದ್ರೆ ಆ ಹಸುಗ್ ಸಿಗೋದು 200 ಗ್ರಾಮ್, ಮಿಕ್ಕಂತಹ 800 ಗ್ರಾಮ್ ಏನಿದೆ ಅದು ಬರೀ ನೀರು. ಇದನ್ನ ನೀವೇ ಪರೀಕ್ಷೆ ಮಾಡ್ಕೋಬಹುದು. 1 kg ಬಿಯರ್ನ ಬಿಸಿಲಲ್ಲಿ ಒಣ ಇಟ್ಬಿಟ್ಟು ಒಂದೆರಡು ದಿನ ನೀವು ನೋಡಿದ್ದೆ ಆದ್ರೆ ನಿಮಗೆ ಗೊತ್ತಾಗುತ್ತೆ, ಇದರಲ್ಲಿ ಉಳ್ತಕ್ಕಂಥದ್ದು 200 ಗ್ರಾಮು, ಮಿಕ್ಕಿದಂಥದ್ದು ನೀರು. ಅಕಸ್ಮಾತ್ ರೈತ ಏನಾದ್ರೂ 1 kg ಬಿಯರ್ ವೇಸ್ಟ್ ಹಸು ತಿನ್ನಿಸ್ತಾ ಇದ್ದಾನೆ ಅಂತ ಅನ್ಕೊಂಡಿದ್ದೆ ಆದ್ರೆ 1 kgನಲ್ಲಿ ಹಸುಗೆ ಸಿಗ್ತಕ್ಕಂಥದ್ದು ಎಷ್ಟು ಪ್ರೋಟೀನು? 60ರಿಂದ 70 ಗ್ರಾಮ್ ಅಷ್ಟೇ. 60ರಿಂದ 70 ಗ್ರಾಮ್. ಇದನ್ನ ನಾವು ತಿಳ್ಕೊಳೋದಾದ್ರೆ ಇನ್ನೊಂದು ನಮ್ಮ ನಾರ್ಮಲ್ ಆಗಿ ಸಿಗ್ತಕ್ಕಂತಹ ಪ್ರೋಟೀನ್ ಅಂಶಗಳ ಜೊತೆಗೆ ನಾವು ಏನೋ ಹೊಂದಾಣಿಕೆ ಮಾಡಿ ನೋಡಿದ್ದೇ ಆದ್ರೆ, ಉದಾಹರಣೆಗೆ ನಮ್ಮಲ್ಲಿ ಕಾಮನ್ ಆಗಿ ಸಾಮಾನ್ಯವಾಗಿ ಏನ್ ಸಿಗುತ್ತೆ? ಕಡಲೆಕಾಯಿ ಹಿಂಡಿ ಸಿಗುತ್ತೆ. ಸೊ 1 ಕೆಜಿ ಕಡಲೆಕಾಯಿ ಹಿಂಡಿ ಎಷ್ಟು? 40ರಿಂದ 45 ರೂಪಾಯಿ ರೇಂಜ್ ಅಲ್ಲಿ 1 ಕೆಜಿ ಕಡಲೆಕಾಯಿ ಹಿಂಡಿ ಸಿಗುತ್ತೆ. ನೀವು 1 ಕೆಜಿ ಕಡಲೆಕಾಯಿ ಹಿಂಡಿ ನಿಮ್ಮ ಹಸುಗ್ ಕೊಡ್ತಾ ಇದ್ದೀರಾ ಅಂದ್ರೆ 450ರಿಂದ 500 ಗ್ರಾಮ್ ಅಷ್ಟು ಪ್ರೋಟೀನ್ ನಿಮ್ಮ ಹಸುಗ್ ಸಿಗುತ್ತೆ. ಅದೇ 1 ಕೆಜಿ ಕಡಲೆಕಾಯಿ ಹಿಂಡಿಗೆ ನಾವು ಬಿಯರ್ ವೇಸ್ಟ್ ನ ಸಮ ಮಾಡ್ಬೇಕಂದ್ರೆ ಕನಿಷ್ಠ ಪಕ್ಷ 6ರಿಂದ 6.5 ಕೆಜಿ ಬಿಯರ್ ವೇಸ್ಟ್ ತಿನ್ಸಿದ್ರೆ 1 ಕೆಜಿ ಕಡಲೆಕಾಯಿ ಹಿಂಡಿಗೆ ಸಮ. ಸ್ನೇಹಿತರ ತಿಳ್ಕೊಳ್ಳಿ, ಇವತ್ತು 10 ರೂಪಾಯಿ 1 ಕೆಜಿ ಬಿಯರ್ ವೇಸ್ಟ್ ಅಂತ ಅಂದ್ರು 6ರಿಂದ 6.5 ಕೆಜಿ ಅಂದ್ರೆ 65 ರೂಪಾಯಿ ರೈತ ಬಿಯರ್ ವೇಸ್ಟ್ ಗೆ ಖರ್ಚು ಮಾಡ್ತಾ ಇದ್ದಾನೆ. 65 ರೂಪಾಯಿ ಖರ್ಚು ಮಾಡಿದ್ರು ಹಸುಗೆ ಎಷ್ಟು ಸಿಗ್ತಾ ಇದೆ? 450ರಿಂದ 500 ಗ್ರಾಮ್, 450 ಗ್ರಾಮ್ ಸಿಗುತ್ತೆ. ಅದೇ 1 ಕೆಜಿ ಕಡಲೆಕಾಯಿ ಹಿಂಡಿನ 40 ರೂಪಾಯಿ ಖರ್ಚು ಮಾಡಿ ತಗೊಂಡ್ಬಂದು ಹಾಕಿದ್ದೆ ಆದ್ರೆ ಎಷ್ಟು? 450ರಿಂದ 500 ಗ್ರಾಮ್ ಅಲ್ಲೇ ಸಿಕ್ಕೋಯ್ತು. ಅವಾಗ ರೈತನಿಗೆ ಏನು ಬಿಯರ್ ವೇಸ್ಟ್ ಅಲ್ಲಿ ರಿಸಲ್ಟ್ ಸಿಗ್ತಾ ಇದೆ ಅದೇ ರಿಸಲ್ಟ್ ಇಲ್ಲಿ ಸಿಗುತ್ತೆ. ಆದ್ರೆ ನಮ್ ರೈತರು ಸೊ ಹಂಗಾಗಿ ಬಿಯರ್ ವೇಸ್ಟ್ ಅಂತಕ್ಕಂಥದ್ದು ದುಬಾರಿ. ಇದು ಯಾರಾದ್ರೂ ನಿಮ್ ತಲೆಯಲ್ಲಿ ಏನಾದ್ರು ಇದು ಕಡಿಮೆ ದುಡ್ಡಿಗೆ ಸಿಗ್ತಾ ಇದೆ ಅಂದ್ರೆ ತೆಗೆದ್ ಬಿಡಿ, ಇದು ದುಬಾರಿ. 1 ಕೆಜಿ ಸೋಯಾ ಹಿಂಡಿನ ನಿಮ್ ಹಸುಗ್ ಕೊಟ್ರೆ 500 ಗ್ರಾಮ್ ಪ್ರೋಟೀನ್ ನಿಮ್ ಹಸುಗ್ ಸಿಗುತ್ತೆ. ಅದೇ 1 ಕೆಜಿ ಅಕಸ್ಮಾತ್ ಆ ಸೋಯಾನ ನೀವು ಈಕ್ವಲೆಂಟ್ ಮಾಡ್ಬೇಕಂದ್ರೆ ನೀವು 7ರಿಂದ 7.25 ಕೆಜಿ ಅಷ್ಟು ಏನು ಬಿಯರ್ ವೇಸ್ಟ್ ನ ಕೊಡಬೇಕು. ಸೊ 7 ಕೆಜಿ ಅಂತಂದ್ರೆ ನಿಮ್ಗೆ 70 ರೂಪಾಯಿ ಖರ್ಚಾಗುತ್ತೆ. ಸೊ ನೀವು ಸೋಯಾನ 45ರಿಂದ 50 ರೂಪಾಯಿ ಆ ರೇಂಜ್ ಅಲ್ಲಿ 1 ಕೆಜಿನ ತಗೋಬಹುದು. ಇನ್ನು ನೀವು ಈ ಕೋಷ್ಟಕದಲ್ಲಿ ನೋಡಬಹುದು, ಸುಮಾರಷ್ಟು ಕಂಪ್ಯಾರಿಸನ್ ಇದೆ, ನೀವೇ ಅದನ್ನ ಅರ್ಥ ಮಾಡ್ಕೋಬಹುದು. ಇನ್ನೊಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ನಾವು ಕಾಮನ್ ಆಗಿ ರವೆ ಬೂಸ ಅಥವಾ ಗೋಧಿ ಬೂಸ ಅಂತ ನಾವೇನ್ ಹಸುಗಳಿಗೆ ಕೊಡ್ತೀವಿ, ಅದಕ್ಕೆ ಹೆಂಗ್ ಸರ್ ಸಮ ಅಂತ ನೀವು ಕೇಳೋದಾದ್ರೆ 1 ಕೆಜಿ ರವಾ ಬೂಸ ನಿಮ್ಗೆ 23ರಿಂದ 24 ರೂಪಾಯಿಗೆ ಸಿಗುತ್ತೆ. ಆ 1 ಕೆಜಿ ರವಾ ಬೂಸನ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ನೀವು 3 ಕೆಜಿ ಅಷ್ಟು ಬಿಯರ್ ವೇಸ್ಟ್ ನ ಕೊಡ್ಬೇಕು. 3 ಕೆಜಿ ಬಿಯರ್ ವೇಸ್ಟ್ ಕಾಸ್ಟ್ ಎಷ್ಟು? 30 ರೂಪಾಯಿ. ಇಲ್ಲೂ ಸಹ ದುಬಾರಿ. ಸೊ ನೀವು 3 ಕೆಜಿ ಬಿಯರ್ ವೇಸ್ಟ್ ಆಗೋ ಬದಲು 1 ಕೆಜಿ ಗೋಧಿ ಬೂಸ ಹಾಕಿದ್ರೆ ಸೇಮ್ ರಿಸಲ್ಟ್ ನ ನೀವು ತಗೋಬಹುದು. ಸೊ ನಮ್ಮಲ್ಲಿ ಸಿಗ್ತಕ್ಕಂತಹ ಕ್ಯಾಟಲ್ ಫೀಡ್ ಇದೆ. ಕ್ಯಾಟಲ್ ಫೀಡ್ ಅಲ್ಲಿ 18%, 22% ಕ್ಯಾಟಲ್ ಫೀಡ್ ಇದೆ. ಅದ್ರಲ್ಲಿ ನಾನು 18% ನಾನು ಹೇಳೋದಾದ್ರೆ 18% ಕ್ಯಾಟಲ್ ಫೀಡ್ ರೈತರಿಗೆ 23ರಿಂದ 24 ರೂಪಾಯಿ ಈ ರೇಂಜ್ ಅಲ್ಲಿ 1 ಕೆಜಿ ಸಿಗುತ್ತೆ. ಇದಕ್ಕೆ ನಾನು ಈಕ್ವಲೆಂಟ್ ಮಾಡೋದಾದ್ರೆ ಇದು ಅಷ್ಟೇನೆ 3 ಕೆಜಿ ಬಿಯರ್ ವೇಸ್ಟ್ ನ ನೀವು ಹಾಕಿದ್ರೆ 1 ಕೆಜಿ ಕ್ಯಾಟಲ್ ಫೀಡ್ಗೆ ಸಮ. ಸೊ ರೈತರೆ ನೀವೇ ಇಲ್ಲಿ ತಿಳ್ಕೊಳ್ಳಿ, ನೀವು ಹಾಕ್ತಿರ್ತಕ್ಕಂಥ ಬಿಯರ್ ವೇಸ್ಟ್ ಚೀಪ್ ಸೋರ್ಸ ಅಥವಾ ಕಾಸ್ಟ್ಲಿ ದುಬಾರಿ ಉತ್ಪನ್ನನ ಅನ್ನೋದನ್ನ ನೀವೇ ತಿಳ್ಕೊಳ್ಳಿ. ಸೊ ನೀವು ಬಿಯರ್ ವೇಸ್ಟ್ 1 ಬಿಯರ್ ವೇಸ್ಟ್ ನ ಜಾಸ್ತಿ ಹಾಕೋದ್ರ ಬದಲು 1 ಕೆಜಿ ಕಡಲೆಕಾಯಿ ಹಿಂಡಿನೋ ಅಥವಾ 1 ಕೆಜಿ ಸೋಯಾ ಹಿಂಡಿನೋ ಅಥವಾ 1 ಕೆಜಿ ಸಾಸಿವೆ ಹಿಂಡಿನೋ ಅಥವಾ 1.5 ಕೆಜಿ ಅಷ್ಟು ಕೊಬ್ಬರಿ ಹಿಂಡಿನೋ ಅಥವಾ 1 ಕೆಜಿ ಅಷ್ಟು ರವೆ ಬೂಸಾನೋ ಅಥವಾ 1 ಕೆಜಿ ಅಷ್ಟು ಕ್ಯಾಟಲ್ ಫೀಡೋ ನೀವು ಕೊಟ್ಟಿದ್ದೆ ಆದ್ರೆ ಸೇಮ್ ರಿಸಲ್ಟ್ಸ್ ನೀವು ಪಡಿಬಹುದು. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಅಲ್ಲಿ ಕೈ ಹಿಡಿತಾ ಇದೀವಿ, ಅದನ್ನ ಹಾಕೋದ್ರಲ್ಲಿ ನಾವು ಕೈ ಹಿಡಿತಾ ಇದೀವಿ, ಬಿಯರ್ ವೇಸ್ಟ್ ನ ತುಂಬಿ ತುಂಬಿ ಹಸುಗಳಿಗೆ ಹಾಕ್ತಾ ಇದೀವಿ. ಹಂಗಾಗಿ ಇವತ್ತು ನಮ್ಮ ಹಸುಗಳಿಗೆ ತುಂಬಾನೇ ದುಷ್ಪರಿಣಾಮಗಳಾಗ್ತಾ ಇದೆ. ಏನೇನ್ ದುಷ್ಪರಿಣಾಮಗಳಾಗ್ಬೋದು? ಅಕಸ್ಮಾತ್ ಇಲ್ಲ ಸರ್ ನಾನು ಬಿಯರ್ ವೇಸ್ಟ್ ಫೀಡ್ ಮಾಡೇ ಮಾಡ್ತೀನಿ, ಏನ್ ದುಷ್ಪರಿಣಾಮಗಳು ಆಗ್ಬೋದು ಅಂತ ನೀವು ಕೇಳೋದಾದ್ರೆ, ಮೊದಲನೇದು ಬಿಯರ್ ವೇಸ್ಟ್ ಯಾರೇ ಸ್ಟಾರ್ಟಿಂಗ್ ಹಾಕ್ತಾ ಇರ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ದಿನೇ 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 ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಫ್ಯಾಟ್ ಮತ್ತೆ SNF ಪ್ರಮಾಣ ಕಮ್ಮಿ ಆಗುತ್ತೆ. ಅದೇ ಬಿಯರ್ ವೇಸ್ಟ್ ನ ಕಂಟಿನ್ಯೂಸ್ ಆಗಿ ಒಂದ್ 6 ತಿಂಗಳು ವರ್ಷ ಯಾರಾದ್ರೂ ಫೀಡ್ ಮಾಡಿದ್ರೆ ಹಾಲಿನ ಪ್ರಮಾಣ ಕಡಿಮೆ ಆಗುತ್ತೆ, ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಸೊ ಇದು ಸರ್ವೇ ಸಾಮಾನ್ಯ, ಯಾರೇ ಬಿಯರ್ ವೇಸ್ಟ್ ಹಾಕಿದ್ರು 3 ತಿಂಗಳು 6 ತಿಂಗಳು ಆಮೇಲೆ ನಿಲ್ಲಿಸ್ಬಿಡ್ತಾರೆ. ಸೊ ಎರಡನೇದು ಏನಕ್ಕಪ್ಪ ಈ ತರ ಆಗುತ್ತೆ ಅಂತಂದ್ರೆ, ನಾನು ಆಗ್ಲೇ ಹೇಳಿದೆ, ಇದು ಅಸಿಡಿಟಿ ಆಗುತ್ತೆ ಹಸುಗಳಿಗೆ. ನಾವೇನ್ ಹೇಳ್ತೀವಿ, ರುಮಿನಲ್ ಅಸಿಡೋಸಿಸ್ ಅಂತ ಹೇಳ್ತೀವಿ. ಹಸುಗಳಲ್ಲಿ ಆಮ್ಲೀಯತೆ ಹೆಚ್ಚಾಗುತ್ತೆ. ಅಸಿಡೋಸಿಸ್ ಆಯ್ತು ಅಂತ ಅಂದ್ರೆ ಹಸುಗಳು ಇಡ್ತಕ್ಕಂಥ ಸಗಣಿ ಸ್ಮೆಲ್ ಹೊಡಿಯಕ್ ಶುರು ಆಗುತ್ತೆ. ನಿಮ್ಗೆ ಬಿಯರ್ ಹೊಡೆದ ಸ್ಮೆಲ್ ಹೆಂಗ್ ಬರುತ್ತೆ ಆ ರೀತಿ ಸಗಣಿಲಿ ಸ್ಮೆಲ್ ಬರಕ್ ಶುರು ಆಗುತ್ತೆ, ಬೇದಿ ಆಗುತ್ತೆ. ಆಮೇಲೆ ಹಸುಗಳಲ್ಲಿ ತಿಂತಕ್ಕಂಥ ಏನು ಇನ್ನೊಂದು ಸಮಸ್ಯೆ ಏನಪ್ಪಾ ಆಗುತ್ತೆ ಅಂತಂದ್ರೆ ಹೊಟ್ಟೆ ಉಬ್ರ, ಬ್ಲೋಟ್ ಅಂತ ಹೇಳ್ತೀವಿ. ಹೊಟ್ಟೆ ಉಬ್ರಿಸ್ಕೊಂಡ್ಬಿಡುತ್ತೆ. ಯಾರಾದ್ರೂ ಓಲ್ಡ್ ಸ್ಟಾಕ್ ಒಂದ್ ತಿಂಗ್ಳುಗಟ್ಲೆ ಇಟ್ಕೊಂಡಿರ್ತಕ್ಕಂಥದ್ದು ಅಥವಾ 15 ದಿನದ ಬಿಯರ್ ವೇಸ್ಟ್ ಸ್ಟಾಕ್ ಏನಾದ್ರೂ ಹಸುಗ್ ಹಾಕ್ತಾ ಇದ್ದಾನೆ ಅಂತ ಅಂದ್ರೆ, ಜಾಸ್ತಿ ಯಥೇಚ್ಛವಾಗಿ ಹಾಕ್ತಾ ಅಂತಂದ್ರೆ ಹೊಟ್ಟೆ ಉಬ್ರಿಸ್ಕೊಳುತ್ತೆ. ಹೊಟ್ಟೆ ಉಬ್ರಿಸ್ಕೊಂತು ಅಂದ್ರೆ ಎಷ್ಟೋ ಹಸುಗಳು ಸತ್ತು ಹೋಗ್ತವೆ, ಡೆತ್ ಆಗೋಗ್ತವೆ. ಸೊ ಹಂಗಾಗಿ ಇಷ್ಟು ಒಂದು ಹಸುವಿನ ಜೀವವನ್ನೇ ಬಲಿ ಪಡೆಯೋದಕ್ಕೂ ಸಹ ಈ ಬಿಯರ್ ವೇಸ್ಟ್ ಹೇಸೋದಿಲ್ಲ. ಹಂಗಾಗಿ ಬಿಯರ್ ವೇಸ್ಟ್ ಯಾರಾದ್ರೂ ಹಾಕ್ತಾ ಇದ್ರೆ ಫ್ರೆಶ್ ಬಿಯರ್ ವೇಸ್ಟ್ ಹಾಕಿದ್ರೆ ಅಷ್ಟು ಪ್ರಾಬ್ಲಮ್ ಆಗಲ್ಲ. ಫ್ರೆಶ್ ಅಂದ್ರೆ ಎಷ್ಟು, 3ರಿಂದ 4 ದಿನ ಅಥವಾ 5 ದಿನದ ಒಳಗಡೆ ಹಾಕಿದ್ರೆ ಅಷ್ಟು ಪ್ರಾಬ್ಲಮ್ ಆಗೋದಿಲ್ಲ. ಯಾರಾದ್ರೂ ಓಲ್ಡ್ ಸ್ಟಾಕ್ ಇಟ್ಕೊಂಡು ಫೀಡ್ ಮಾಡ್ತಿದ್ರೆ ಖಂಡಿತ ನಿಮ್ಮ ಹಸುನಲ್ಲಿ ಸಮಸ್ಯೆ ಬಂದೇ ಬರುತ್ತೆ. ಇನ್ನೇನ್ ಸಮಸ್ಯೆ ಆಗ್ಬೋದು, ಹಸುಗಳಲ್ಲಿ ಕುಂಟುವಂತಹ ಸಮಸ್ಯೆ, ಕುಂಟುತನ ಬರುತ್ತೆ, ಲೇಮ್ನೆಸ್ ಅಥವಾ ಲ್ಯಾಮ್ನೈಟಿಸ್ ಅಂತ ಹೇಳ್ತೀವಿ. ನೀವು ಗೊರ್ಸ್ಗಳು ನೋಡ್ಬೋದು, ಫೂಟ್ ರಾಟ್ ಅಂತ ಆಗುತ್ತೆ, ಮಿದ್ಗಾಲಿಗೆ ಬೀಳುತ್ತೆ, ಆ ಗೊರ್ಸಿನ ಮೇಲೆ ಕೆಂಪು ಹತ್ತುತ್ತೆ, ಹಸುಗಳು ಎದ್ದೋಡಾಡೋದೇ ಕಷ್ಟ, ಕುಂಟದಕ್ಕೆ ಶುರು ಮಾಡ್ತವೆ, ಬಾಗ ಬೆನ್ನಲ್ಲಿ ನಡೀತಾ ಇರ್ತವೆ. ಸೊ ಈ ರೀತಿ ಸಮಸ್ಯೆನ ನೀವು ನೋಡ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಬೇದಿ ಅಂತಕ್ಕಂಥದ್ದು ಆಗಿಂದಾಗೆ ಬೇದಿ ಆಗ್ತಿರ್ತದೆ, ಅಜೀರ್ಣ ಆಗುತ್ತೆ, ತೆಳುವಾದಂತ ಸಗಣಿ ಇಡುತ್ತೆ, ಆ ಸಗಣಿ ಮೇಲೆ ಗುಳ್ಳೆ ಎದ್ದೇಳ್ತಾ ಇರುತ್ತೆ. ಸೊ ಈ ರೀತಿ ಸಮಸ್ಯೆ ಹೊಟ್ಟೆಗೆ ಸಂಬಂಧಪಟ್ಟಂಗೆ ಆಗುತ್ತೆ. ಯಾಕಪ್ಪ ಅಂದ್ರೆ ಅಜೀರ್ಣ ಆಗುತ್ತೆ, ಅಸಿಡಿಟಿ ಜಾಸ್ತಿ ಆಗುತ್ತೆ, ಈ ಸಮಸ್ಯೆ ಆಯ್ತು.
ಇನ್ನೊಂದು, ಕೆಚ್ಚಲು ಬಾವು ಸಾಮಾನ್ಯವಾಗುತ್ತೆ. ಯಾಕಪ್ಪ ಅಂತಂದ್ರೆ ಈ ಬೇದಿ ಆದಂತಹ ಸಂದರ್ಭದಲ್ಲಿ ಅದು ಕೆಚ್ಚಲಿಗೆ ಅಂಟ್ತಾ ಇರುತ್ತೆ, ಹಸು ಆ ಬೇದಿ ಮೇಲೆ ಮಲಗ್ತಾ ಇರುತ್ತೆ, ಅಲ್ಲೇನಾಗುತ್ತೆ ಕೆಚ್ಚಲು ಬಾವು ಅಂತಕ್ಕಂಥದ್ದು ಫಾಸ್ಟ್ ಆಗಿ ಆಗುತ್ತೆ. ಎರಡನೇದು, ಹಸುನಲ್ಲಿ ಇಮ್ಯುನಿಟಿ ಪವರ್ ನ ಕಮ್ಮಿ ಮಾಡುತ್ತೆ. ಜೀವ ನಿರೋಧಕ ಶಕ್ತಿ ಅಂತ ಏನ್ ಹೇಳ್ತೀವಿ ಅದು, ಅಥವಾ ರೋಗ ನಿರೋಧಕ ಶಕ್ತಿ ಅಂತ ಏನ್ ಹೇಳ್ತೀವಿ ಅದು ಕಡಿಮೆ ಆಗುತ್ತೆ. ಸೊ ಇನ್ನೇನ್ ಸಮಸ್ಯೆ ಆಗ್ಬೋದು? ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ನಾನು ಹೇಳ್ದಂಗೆ ಓಲ್ಡ್ ಸ್ಟಾಕ್ ಯಾರಾದ್ರೂ ಫೀಡ್ ಮಾಡ್ತಾ ಇದ್ರೆ, 4-5 ದಿನದ ಮೇಲ್ಪಟ್ಟಿದ್ದ ಏನಾದ್ರೂ ಬಿಯರ್ ವೇಸ್ಟ್ ನ ನಿಮ್ ಹಸುಗ್ ಫೀಡ್ ಮಾಡ್ತಾ ಇದ್ರೆ ಅದ್ರಲ್ಲಿ ಬೂಸ್ಟ್ ಹತ್ತಿರುತ್ತೆ, ಫಂಗಸ್ ಆಗಿರುತ್ತೆ. ಸೊ ಅದನ್ನ ನಿಮ್ಮ ಹಸುಗೆ ತಿನ್ಸೋದ್ರಿಂದ ಅಫ್ಲೋಟಾಕ್ಸಿನ್ ಅಂತಕ್ಕಂತಹ ಟಾಕ್ಸಿನ್ಗಳು ಬರುತ್ತೆ. ಅದು ಬಂದು ಲಿವರ್ ಡ್ಯಾಮೇಜ್ ಮಾಡುತ್ತೆ, ನಿಮ್ಮ ಹಸುವಿನ ಲಿವರ್ ಡ್ಯಾಮೇಜ್ ಮಾಡುತ್ತೆ. ಇದಷ್ಟೇ ಅಲ್ದಲೆ ಹಸುವಿನ ಹಾಲಿನ ಮುಖಾಂತರ ಬಂದು ನಾವೇನಾದ್ರೂ ಆ ಹಾಲು ಕುಡಿತಾ ಇದೀವಿ ಅಂತಂದ್ರೆ ನಮ್ಮ ಲಿವರ್ನು ಸಹ ಡ್ಯಾಮೇಜ್ ಮಾಡುವಷ್ಟು ಶಕ್ತಿ ಈ ಅಫ್ಲೋಟಾಕ್ಸಿನ್ಸ್ ಇದೆ. ಎರಡನೇದು ರಿಪ್ರೊಡಕ್ಟಿವ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಸೊ ನಾನು ಆಗ್ಲೇ ಹೇಳಿದೆ, ಗರ್ಭ ಧರಿಸೋದಿಲ್ಲವೇ? ಖಂಡಿತವಾಗ್ಲೂ ಗರ್ಭ ಸಂಬಂಧಿ ಕಾಯಿಲೆಗಳು ಬಂದೇ ಬರ್ತವೆ. ಯಾಕಪ್ಪ ಅಂತಂದ್ರೆ ಈ ಅಫ್ಲೋಟಾಕ್ಸಿನ್ಸ್ ಆಯ್ತು ಅಂತಂದ್ರೆ ಏನಾಗುತ್ತೆ, ಅಬಾರ್ಷನ್ಸ್ ಆಗೋದು, ಅರ್ಲಿ ಎಂಬ್ರಿಯಾನಿಕ್ ಡೆತ್ ಅಂತೀವಿ. ಇನ್ನು ಅದು ಗಬ್ಬ ಕಚ್ಚಕ್ಕಿಂತ ಮುಂಚೆನೆ ಭ್ರೂಣ ಹತ್ಯೆ ಅಂದ್ರೆ ಡೆತ್ ಆಗ್ತಾ ಇರುತ್ತೆ. ಸೊ ನಂತರದಲ್ಲಿ ಏನಾಗುತ್ತೆ, ಈಸ್ಟ್ರಸ್ ಸೈಕಲ್ ಸರಿಯಾದ ರೀತಿ ಹೀಟಿಗೆ ಬರೋದಿಲ್ಲ, ಹೀಟಲ್ಲಿ ಡಿಸ್ಟ್ರಪ್ಟ್ ಆಗುತ್ತೆ. ಆಮೇಲೆ ಸೆಮೆನ್ ಕೊಡಿಸ್ತೀರಾ, ಆದ್ರೂ ಅದು ಪದೇ ಪದೇ ಹೀಟಿಗೆ ಬಂದು ರಿಪೀಟ್ ಬ್ರೀಡಿಂಗ್ ಆಗ್ತಾ ಇರುತ್ತೆ. ಯಾಕಪ್ಪ ಅಂತಂದ್ರೆ ಆಮ್ಲೀಯತೆ ಹೊಟ್ಟೆಲೂ ಜಾಸ್ತಿ ಇರುತ್ತೆ, ಅದೇ ರೀತಿ ಆಮ್ಲೀಯತೆ ದೇಹದಲ್ಲೂ ಜಾಸ್ತಿ ಆಗುತ್ತೆ. ಈ ಆಮ್ಲೀಯತೆ ಜಾಸ್ತಿ ಆಯ್ತು ಅಂತಂದ್ರೆ ಗಬ್ಬ ಧರಿಸೋದಿಲ್ಲ. ಗಬ್ಬ ಧರಿಸೋದಕ್ಕೂ ಒಂದು ಸರಿಯಾದ ಆಮ್ಲೀಯತೆ ಇರ್ಬೇಕಾಗುತ್ತೆ. ಇನ್ನು ಮುಂದುವರೆದು ಇನ್ನೂ ಏನೇನ್ ದುಷ್ಪರಿಣಾಮಗಳಾಗ್ಬೋದು ಅಂತಂದ್ರೆ, ಸೊ ನಾನು ಆಗ್ಲೇ ಹೇಳ್ದಂಗೆ ಬಂಜೆತನ ಕಾಡುತ್ತೆ ನಿಮ್ಮ ಹಸುಗಳಲ್ಲಿ. ಆಮೇಲೆ ಇನ್ನ ಬಿಹೇವಿಯರಲ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಬಿಹೇವಿಯರಲ್ ಪ್ರಾಬ್ಲಮ್ಸ್ ಏನು? ಬಿಹೇವಿಯರಲ್ ಅಲ್ಲಿ ಒಂದದು, ನಿಮ್ಮ ಹಸು ಹೋಗೋದು ಏನೋ ಮಣ್ಣು ತಿನ್ನಕ್ ಶುರು ಮಾಡುತ್ತೆ, ಬೇರೆ ಹಸುವಿನ ಗಂಜಲ ನೆಕ್ಕದಕ್ ಶುರು ಮಾಡುತ್ತೆ, ಬೇರೆ ಹಸುವಿನ ಹಾಲನ್ನ ಕುಡಿಯೋದಕ್ ಶುರು ಮಾಡುತ್ತೆ. ಇನ್ನು ಮುಂದುವರೆದು ಪ್ಲಾಸ್ಟಿಕ್ ಚೀಲಗಳು, ರಬ್ಬರ್ ವಸ್ತುಗಳು ಏನೇನ್ ಸಿಗ್ತವೆ ಅದನ್ನೆಲ್ಲ ಕಚ್ಚಿ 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 ತಿನ್ನೋದಕ್ಕೆ ಶುರು ಮಾಡುತ್ತೆ. ಯಾಕಪ್ಪ ಅಂದ್ರೆ ಹೊಟ್ಟೆಲ್ ಆಮ್ಲೀಯತೆ ಇದೆ, ಮತ್ತೆ ಕೆಲವೊಂದು ಮಿನರಲ್ಸ್ ಗಳ ಕೊರತೆಯಿಂದಾಗಿ ಈ ರೀತಿ ಮಾಡುತ್ತೆ. ಸ್ಪೆಷಲಿ ಫಾಸ್ಫರಸ್, ಕ್ಯಾಲ್ಸಿಯಂನ ಕೊರತೆಯಿಂದಾಗಿ ಈ ರೀತಿ ಸಮಸ್ಯೆ ಆಗುತ್ತೆ. ಸೊ ಇಷ್ಟೆಲ್ಲ ಆದ್ಮೇಲೆ ಸಾಮಾನ್ಯವಾಗಿ ಏನಾಗುತ್ತೆ, ಜನರಲ್ ಹೆಲ್ತ್ ಅಂತ ಏನ್ ಹೇಳ್ತೀವಿ ಅದು ವೀಕ್ ಆಗುತ್ತೆ, ಪುವರ್ ಆಗುತ್ತೆ. ನಿಮ್ಮ ಹಸುಗಳೆಲ್ಲ ಮೂಳೆ ಬಿಟ್ಕೊಂಡು ಅದು ಬಾಡಿ ಕಂಡೀಷನ್ ಸ್ಕೋರೇ ಕಮ್ಮಿ ಆಗುತ್ತೆ. ಬಾಡಿ ಸ್ಕೋರ್ಸ್ ಅಂತ ಏನ್ ಹೇಳ್ತೀವಿ ಅದು ಕಮ್ಮಿ ಆಗೋಗುತ್ತೆ. ಸೊ ಇದೇನಾಗುತ್ತೆ, ಈ ತರ ಬಾಡಿ ಸ್ಕೋರ್ಸ್ ಕಮ್ಮಿ ಆಗಿ ಇದೆಲ್ಲ ಸಮಸ್ಯೆ ಆಗ್ಬೇಕಂದ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ಒಂದ್ 3 ತಿಂಗಳು, 4 ತಿಂಗಳು, 5 ತಿಂಗಳು ಈ ರೀತಿ ಫೀಡ್ ಮಾಡಿದ್ರೆ ಈ ರೀತಿ ಸಮಸ್ಯೆಗಳನ್ನ ನೀವು ಕಾಣಬಹುದು.
ಸೊ ಇಷ್ಟೆಲ್ಲ ಸಮಸ್ಯೆ ಇರ್ತಕ್ಕಂಥ ಬಿಯರ್ ವೇಸ್ಟ್ ನಮ್ಮ ಹಸುಗಳಿಗೆ ಬೇಕಾ? ನಮ್ಮ ಹಸುಗಳಿಗೆ ನಾವು ಫೀಡ್ ಮಾಡ್ಬೇಕಾ? ಸೊ ಮಾಡ್ಬೇಕಾ ಮಾಡ್ಬಾರ್ದ? ನೀವು ರೈತ ಬಾಂಧವರು ಇದನ್ನ ಡಿಸೈಡ್ ಮಾಡ್ಬೇಕು. ಸೊ ನನ್ನನ್ನು ಕೇಳೋದಾದ್ರೆ ಖಂಡಿತವಾಗ್ಲೂ ಬೇಡ. ಸೊ ಅದ್ರ ಬದಲಾಗಿ ಅಷ್ಟೇ ದುಡ್ಡನ್ನ ಖರ್ಚು ಮಾಡಿ ನೀವು ಒಳ್ಳೆಯ ಪ್ರೋಟೀನ್ ಸಿಗ್ತಕ್ಕಂತಹ ಹಿಂಡಿಗಳನ್ನ ತಾಂಬಂದು ನಿಮ್ಮ ಹಸುಗಳಿಗೆ ಹಾಕಿ ಅಥವಾ ಎಮ್ಮೆಗಳಿಗೆ ಹಾಕಿ, ಖಂಡಿತವಾಗ್ಲೂ ನೀವು ಅದೇ ರಿಸಲ್ಟ್ ನ ಪಡಿತೀರಾ. ಸೊ ನೀವು ಅನ್ಕೊಂಡಂಗೆ ಬಿಯರ್ ವೇಸ್ಟ್ ಅಂತಕ್ಕಂಥದ್ದು ಏನು ಕಡಿಮೆ ಬೆಲೆಗೆ ಸಿಗ್ತಾ ಇಲ್ಲ, ಅದು ದುಬಾರಿ, ದುಪ್ಪಟ್ಟು. ನೀವು ದುಪ್ಪಟ್ಟು ಬೆಲೆ ಕೊಟ್ಟು ಪ್ರೋಟೀನ್ ನ ಖರೀದಿ ಮಾಡ್ತಾ ಇದ್ದೀರಾ. ಆಮೇಲೆ ತುಂಬಾನೇ ರಿಸ್ಕ್ ಇದೆ ಬಿಯರ್ ವೇಸ್ಟ್ ನ ಫೀಡ್ ಮಾಡೋದು. ನಿಮ್ಮ ಹಸುವಿನಲ್ಲಿ ತುಂಬಾನೇ ದುಷ್ಪರಿಣಾಮಗಳು, ನಾನು ಆಲ್ರೆಡಿ ಹೇಳಿದೆ, ಇಷ್ಟು ದುಷ್ಪರಿಣಾಮಗಳಿರ್ತಕ್ಕಂತಹ ಒಂದು ಫೀಡ್ ನ ನಾವು ತಿನ್ನಿಸ್ಬೇಕಾ ನಮ್ಮ ಹಸುಗಳಿಗೆ? ಕೊನೆಯದಾಗಿ ಇದು ಖಂಡಿತವಾಗ್ಲೂ ಹಾರ್ಮ್ಫುಲ್ ನಮ್ಮ ಹಸುಗಳಿಗಿರ್ಬೋದು. ಹಸುವಿನಲ್ಲಿ ಏನಾದ್ರು ಅಫ್ಲೋಟಾಕ್ಸಿನ್ಸ್ ಆಗಿ ನಾವು ಮನುಷ್ಯರು ಅಥವಾ ನಾನೇ ರೈತನೇ ಸಾಕಿರ್ತಕ್ಕಂತಾನೆ ಕುಡಿತಾ ಇದ್ದೀನಿ ಅಂತಂದ್ರೆ ಅದು ನಮ್ಮ ಕುಟುಂಬಕ್ಕೂ ಅಥವಾ ನಮ್ಮ ಆರೋಗ್ಯಕ್ಕೂ ಸಹ ಅದು ಮಾರಕ. ಸೊ ಹಂಗಾಗಿ ಇವತ್ತೇ ನೀವು ಬಿಯರ್ ವೇಸ್ಟ್ ನ ಫೀಡ್ ಮಾಡ್ತಾ ಇದ್ರೆ ಇನ್ನೊಮ್ಮೆ ಯೋಚನೆ ಮಾಡಿ, ಅದನ್ನ ಕಂಟಿನ್ಯೂ ಮಾಡ್ಬೇಕಾ ಮಾಡಬಾರ್ದಾ? ಸೊ ರೆಕಮೆಂಡೇಶನ್ಸ್ ನ ತಗೊಳ್ಳಿ. ಎಲ್ಲಿ ಏನೇನ್ ರೆಕಮೆಂಡೇಶನ್ಸ್ ಇರಬೇಕು? ಒಂದು, ಆದಷ್ಟು ಅವಾಯ್ಡ್ ಮಾಡಿ, ಬಿಯರ್ ವೇಸ್ಟ್ ಬಿಟ್ಬಿಡಿ. ಎರಡನೇದು, ಇಲ್ಲ ಸರ್ ಬಿಯರ್ ವೇಸ್ಟ್ ನಾನು ಫೀಡ್ ಮಾಡ್ಲೇಬೇಕಂದ್ರೆ ಕಡಿಮೆ ಪ್ರಮಾಣದಲ್ಲಿ ಕೊಡಿ. 1 ಅಥವಾ 2 ಕೆಜಿ ಅಥವಾ 3 ಕೆಜಿ ಒಂದ್ ದಿನದಲ್ಲಿ ಕೊಡ್ತಾ ಇದ್ರೆ ಅಷ್ಟು ಸಮಸ್ಯೆಗಳು ಆಗೋದಿಲ್ಲ. ಆಮೇಲೆ ಆದಷ್ಟು ಫ್ರೆಶ್ ನ ಕೊಡಿ. ಫ್ರೆಶ್ ಅಂದ್ರೆ 3 ದಿನದ ಒಳಗಡೆ ಇದ್ರೆ ಮಾತ್ರ ಕೊಡಿ. 3 ಅಥವಾ 4 ಒಂದು ವಾರ ದಾಟಿದೆ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ಹಸುಗಳಲ್ಲಿ ಕೊಡಬೇಡಿ. ನನ್ನ ಪ್ರಕಾರ ಕೇಳೋದಾದ್ರೆ ಇದನ್ನ ಆದಷ್ಟು ಅವಾಯ್ಡ್ ಮಾಡ್ಬಿಡಿ, ಕೊಡ್ಲೇಬೇಡಿ. ಅಕಸ್ಮಾತ್ ಕೊಡ್ಲೇಬೇಕಾದಂತ ಪರಿಸ್ಥಿತಿ ಇದ್ರೆ ಈ ರೀತಿ ಮಾಡಿ. ಆಮೇಲೆ ನಿಮ್ಮ ಹಸುವಿನ ಆರೋಗ್ಯಕ್ಕೆ ಮೊದಲ ಆದ್ಯತೆ ಕೊಡಿ. ಆರೋಗ್ಯವಂತವಾಗಿರ್ತಕ್ಕಂಥ ಹಸು ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯ ಹಾಲನ್ನ ಕೊಟ್ಟೆ ಕೊಡುತ್ತೆ. ಸೊ ಹಸುವಿನ ಆರೋಗ್ಯನೇ ಸರಿ ಇಲ್ಲ ಅಂತಂದ್ರೆ ಹಾಲು ಉತ್ಪಾದನೆಯಲ್ಲಿ ನಾವು ಹೆಚ್ಚಳ ಹೆಂಗ್ ಕಾಣಕ್ ಸಾಧ್ಯ? ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾ? ನಿಮ್ಮ ಸ್ಥಳೀಯ ಪಶುವೈದ್ಯರನ್ನ ಸಂಪರ್ಕಿಸಿ, ಅವ್ರ ಹತ್ರನೂ ಸಹ ಮಾಹಿತಿನ ಪಡೀರಿ. ಇದನ್ನ ಫೀಡ್ ಮಾಡ್ಬೇಕಾ ಮಾಡಬಾರ್ದಾ, ಇದರಿಂದ ಆಗ್ತಕ್ಕಂತಹ ದುಷ್ಪರಿಣಾಮಗಳೇನು, ಇದನ್ನ ತಿಳ್ಕೊಂಡು ನೀವು ಇದಕ್ಕೆ ಇವತ್ತಿಂದನೇ ನೀವು ಒಂದು ಪಣನ ತೊಡಬೇಕು. ನಮ್ಮ ಹಸುಗಳ ಆರೋಗ್ಯ ಮುಖ್ಯನಾ? ನಮ್ಮ ಹಸುಗಳಿಗೆ ನಾವು ಬಿಯರ್ ವೇಸ್ಟ್ ಫೀಡ್ ಮಾಡ್ಬೇಕಾ ಅಥವಾ ಮಾಡಬಾರ್ದಾ? ನೀವೇ ಡಿಸೈಡ್ ಮಾಡಿ. ಸೊ ಹಾಗಾಗಿ ರೈತ ಬಾಂಧವರೇ, ಇವತ್ತೇ ಯೋಚನೆ ಮಾಡಿ, ನಾವು ಹಸುಗಳಿಗೆ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಏನೇನ್ ಮಾಡ್ಬೇಕು. ಸೊ ಈ ಬಿಯರ್ ವೇಸ್ಟ್ಗಿಂತನೂ ಸಹ ನಾವು ಉತ್ತಮವಾದಂತಹ ಪ್ರೋಟೀನ್ಗಳನ್ನ ನಾವು ಹಸುಗಳಿಗೆ ಕೊಡಬೇಕು, ಎನರ್ಜಿಗಳ ಸೋರ್ಸ್ಗಳನ್ನ ಕೊಡಬೇಕು. ಮೆಕ್ಕೆಜೋಳ ಇರ್ಬೋದು ಅಥವಾ ಒಳ್ಳೆಯ ನಮ್ಗೆ ಪಶು ಆಹಾರ ಸಿಗ್ತಾ ಇದೆ ಅಂದ್ರೆ ಅದನ್ನು ಸಹ ಕೊಡ್ಬೋದು. ಇದ್ರ ಜೊತೆಗೆ ನಮ್ಮ ಹಸುವಿನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಒಳ್ಳೆ ಮಿನರಲ್ಸ್ ಕೊಡ್ಬೇಕಾಗತ್ತೆ, ವೈಟಮಿನ್ಸ್ ನ ಕೊಡ್ಬೇಕಾಗತ್ತೆ. ಆ ಲಿವರ್ ಹೆಲ್ತ್ ನ ನೋಡ್ಕೊಳ್ಳೋದಕ್ಕೆ ಲಿವರ್ ಟಾನಿಕ್ಸ್ ನ ಕೊಡ್ಬೇಕಾಗತ್ತೆ. ಸೊ ಈ ರೀತಿ ನೀವು ಬಿಯರ್ ವೇಸ್ಟ್ ನಂತಹ ಮಾರಕವಾಗಿರ್ತಕ್ಕಂತಹ ವಸ್ತುಗಳ ಬದಲಿಗೆ ಒಳ್ಳೆಯ ಪೂರಕವಾಗಿರ್ತಕ್ಕಂತಹ ಆರೋಗ್ಯವನ್ನು ವೃದ್ಧಿ ಮಾಡ್ತಕ್ಕಂತಹ ಪೂರಕಗಳನ್ನ ನೀವು ನಮ್ಮ ಹಸುಗಳಿಗೆ ನೀಡಬಹುದು. ಅದಕ್ಕೆ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ನಮ್ಮ ಗೋ ಸಂಪೂರ್ಣ ಇಂದ ಡೈರಿ ಫಾರ್ಚೂನ್ ಅಂತಕ್ಕಂತಹ ಒಂದು ಕಂಪ್ಲೀಟ್ ಫೀಡ್ ಸಪ್ಲಿಮೆಂಟ್ ಇದೆ. ಇದರಲ್ಲಿ ಎಲ್ಲಾ ರೀತಿಯ minerals, vitamins, amino acids, fatty acids, ಆಮೇಲೆ ಬೈಪಾಸ್ ಫ್ಯಾಟು, ಬೈಪಾಸ್ ಪ್ರೋಟೀನ್, ಇವೆಲ್ಲ ನ್ಯಾಚುರಲ್ ಆರಿಜಿನ್ ಇರ್ತಕ್ಕಂಥದ್ದು. ಇದೆಲ್ಲದರ ಮಿಶ್ರಣನೇ ಡೈರಿ ಫಾರ್ಚೂನ್. ಈ ರೀತಿ ಡೈರಿ ಫಾರ್ಚೂನ್ ನಿಮ್ಮ ಹಸುಗಳಿಗೆ ಕೊಡೋದ್ರಿಂದ ಅಥವಾ ಒಳ್ಳೆಯ ರೀತಿಯ ಮಿನರಲ್ ಮಿಕ್ಸರ್ ಆಚೆ ನಿಮ್ಗೆ ಸಿಗ್ತಾ ಇದೆ ಅಂದ್ರೆ ಅದನ್ನ ನಿಮ್ಮ ಹಸುಗಳಿಗೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಹಸುಗಳ ಆರೋಗ್ಯವನ್ನ ವೃದ್ಧಿಸಬಹುದು, ಹಾಲು ಇಳುವರಿಯನ್ನ ಹೆಚ್ಚಿಸಬಹುದು. ಹಾಗಾಗಿ ಇವತ್ತೇ ನಾವೆಲ್ಲ ಸೇರಿ ಪಣ ತೊಡೋಣ. ಸೊ ಬಿಯರ್ ವೇಸ್ಟ್ ನ ನಾವು ನಮ್ಮ ಹಸುಗಳಿಗೆ ಫೀಡ್ ಮಾಡ್ಬೇಕಾ ಮಾಡಬಾರ್ದಾ ಅನ್ನೋದನ್ನ ನಾವು ಡಿಸೈಡ್ ಮಾಡೋಣ. ಒಳ್ಳೆಯ ಫೀಡ್ ಆದಂತಹ ಹಿಂಡಿಗಳಿರ್ಬೋದು, ಮೆಕ್ಕೆಜೋಳ ಇರ್ಬೋದು, ಮಿನರಲ್ ಮಿಕ್ಸರ್ಗಳಿರ್ಬೋದು, ಅದರಲ್ಲೂ ಡೈರಿ ಫಾರ್ಚೂನ್ ಅಂತಹ ಮಿನರಲ್ ಮಿಕ್ಸರ್ಗಳನ್ನ ನಮ್ಮ ಹಸುಗಳಲ್ಲಿ ಫೀಡ್ ಮಾಡೋಣ, ಎಮ್ಮೆಗಳಲ್ಲೂ ಸಹ ಫೀಡ್ ಮಾಡೋಣ. ಇದರ ಸಂಪೂರ್ಣ ಉಪಯೋಗನ ಪಡ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.